ನೋಡ್ತಾ ಇದ್ದೀರಲ್ಲ, ಈ ಫೇಸ್ ಪ್ಯಾಕ್ ಅನ್ನ ಹಾಕೊಂಡ್ರೆ ಇನ್ಸ್ಟೆಂಟ್ ಆಗಿ ಗ್ಲೋ ಸಿಗುತ್ತೆ. ಮತ್ತೆ ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿದಾಗ ನಮ್ಮ ಸ್ಕಿನ್ ಕೂಡ ಟೈಟು ಮತ್ತೆ ಬ್ರೈಟ್ ಎರಡು ಕೂಡ ಆಗುತ್ತೆ. ಈ ಕೆಲವೊಂದ್ ಸಾರಿ ಏಜ್ ಆಗ್ತಾ ಆಗ್ತಾ ಈ ಏಜಿಂಗ್ ಸ್ಕಿನ್ನು ಈ ರೀತಿಯಾಗಿ ಕೆಳಗಡೆ ಎಲ್ಲ ಒಂದು ಹ್ಯಾಂಗ್ ಆಗ್ತಾ ಇರುತ್ತಲ್ಲ, ಅದು ಕೂಡ ಸ್ಕಿನ್ನು ಟೈಟ್ ಆಗುತ್ತೆ. ಇದನ್ನ ಹೇಗ್ ಮಾಡೋದು, ಈ ಫೇಸ್ ಪ್ಯಾಕ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಲೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. Hi dear viewers, welcome back to my channel Jyothi's lifestyle. ಮೊದಲಿಗೆ ನಮಗೆ ಯಾವುದೇ ಒಂದು ನಾವು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಅಕ್ಕಿಯನ್ನು ತಗೊಳ್ಬೇಕು. ಅಕ್ಕಿ ನಾನು ಇದರಲ್ಲಿ ಒಂದು ಸ್ಪೂನ್ ತಗೊಂಡಿದ್ದೀನಿ. ಒಂದು ಒಬ್ಬರಿಗಾಗೋದಾದ್ರೆ ನೀವು ಅರ್ಧ ಟೇಬಲ್ ಸ್ಪೂನ್ ಕೂಡ ತಗೋಬೋದು. ನಾನು ಇಲ್ಲಿ ನಾನು ಮತ್ತೆ ನನ್ನ ಮಗಳು ಕೂಡ ಹಾಕಿರೋದ್ರಿಂದ ಒಂದು ಸ್ಪೂನ್ ತಗೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ, ಅಗಸೆ ಬೀಜ ಈ ರೀತಿಯಾಗಿ ಬರುತ್ತೆ. ಸ್ವಲ್ಪ ಹುರುಳಿ ಕಾಳು ಥರ, ಸ್ವಲ್ಪ ಜೀರಿಗೆ ಥರ ಫ್ಲಾಟ್ ಆಗಿ ಬರುತ್ತೆ. ನೀವು ಇದು ಯಾವುದೇ ಪ್ರಾವಿಷನ್ ಸ್ಟೋರಲ್ಲಿ ಅಥವಾ ಈ ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲಿ ಕೇಳಿದ್ರು ಕೂಡ ಸಿಗುತ್ತೆ. ಅಗಸೆ ಬೀಜ, ಫ್ಲೆಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಇದನ್ನು ಕೂಡ ಒಂದು ಟೇಬಲ್ ಸ್ಪೂನ್ ತಗೊಳ್ಬೇಕು. ಎರಡರಿಂದ ಮೂರು ಸಾರಿ ಚೆನ್ನಾಗಿ ಇದನ್ನ ವಾಶ್ ಮಾಡ್ಕೊಂಡು ಒಂದು ಕಪ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ನೀವಿಲ್ಲಿ ಒಂದರಿಂದ ಒಂದು ಕಾಲ್ ಕಪ್ ಅಷ್ಟು ನೀರು ಹಾಕೋಬಹುದು. ಕಡಿಮೆ ಮಾಡ್ತಾ ಇದ್ರೆ ಎರಡನ್ನು ಅರ್ಧ ಅರ್ಧ ಹಾಕೊಂಡು ನೀರು ಕೂಡ ಅರ್ಧನೇ ಹಾಕೊಳ್ಳಿ. ಕಮ್ಮಿ ಉರಿಯಲ್ಲಿ ನಾವು ಇದನ್ನ ಚೆನ್ನಾಗಿ ನಾವು ಇದನ್ನ ಕುದಿಸೋಣ. ಇದು ನಮ್ಗೆ ಈ ಅಗಸೆ ಬೀಜ ಆ ಇದ್ರದ್ದು ನಮ್ಗೆ ಲೋಳೆ ಅದ್ರ ಒಂಥರ ಅಂಟಂಟು ತರ ಬರುತ್ತೆ. ಅಲ್ಲಿ ತನಕ ನಾವು ಇದನ್ನ ಕುದಿಸ್ಕೋಬೇಕಾಗುತ್ತೆ. ಅಷ್ಟು ಬಂದ್ರೆ ನಮ್ಗೆ ಸಾಕು. ಆಮೇಲೆ ಇದನ್ನ ಕೈ ಆಡಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡಿದ್ ಬಿಡುತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ದೀರಲ್ಲ, ಇಷ್ಟು ನಮ್ಗೆ ಆದ್ರೆ ಸಾಕು. ಇದು ಒಂದ್ ಸ್ವಲ್ಪ ಆ ಅಕ್ಕಿ ಬೆಂದಿದೆ ಕೂಡ, ಮತ್ತೆ ಈ ಅಗಸೆ ಬೀಜದ ಲೋಳೆ ಕೂಡ ಬಿಟ್ಟಿದೆ. ಸೊ ನಮ್ಗೆ ಇಷ್ಟ ಆದಾಗ ಆಫ್ ಮಾಡ್ಕೊಂಡು ಇದನ್ನ ನಾವು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ಬೇಕು. ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿ ಬಂದ್ರೆ ನಮ್ಗೆ ಸಾಕಾಗುತ್ತೆ. ಇಲ್ಲ ನೀವು ಇನ್ನೂ ಒಂದ್ ಸ್ವಲ್ಪ ಕುದಿಸ್ಕೊಳ್ತೀನಿ ಅಂದ್ರೆ ಕುದಿಸ್ಕೊಳ್ಬೋದು. ಆ ಈಗ ಇದು ತಣ್ಣಗಾಗಿದೆ. ಇದನ್ನ ನಾವು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡೋಣ. ಇದಕ್ಕೆ ನಾವು ಮತ್ತೆ ಬೇರೆ ಮೇನ್ ಇಂಗ್ರೀಡಿಯೆಂಟ್ಸ್ಗಳನ್ನ ಸೇರ್ಸೋಣ. ಈಗ ಇದು ನಾನು ಲಾಸ್ಟ್ ಟೈಮು ಹೇಳಿದ್ದೆ, ಅದಕ್ಕೆ ನಾವು ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡಿದ್ವಿ. ಆದರೆ ಇದಕ್ಕೆ ನಾವು ಡೈರೆಕ್ಟ್ ನಮ್ಮ ಮನೆಗಳಲ್ಲಿ ಅಲೋವೆರಾ ಪ್ಲಾಂಟ್ ಇದ್ದೇ ಇರುತ್ತೆ ಅಲ್ವಾ, ಸೊ ಅಲೋವೆರಾ ಕಟ್ ಮಾಡಿಬಿಟ್ಟು ಒಳಗಡೆ ಇರುವಂಥ ಜೆಲ್ ಏನಿದೆ ಅದನ್ನು ಹಾಕೊಳ್ಳೋಣ. ಅಕಸ್ಮಾತ್ ಅಲೋವೆರಾ ಪ್ಲಾಂಟ್ ಇಲ್ಲ, ಅಲೋವೆರಾ ಇದು ಸಿಗ್ತಿಲ್ಲ ಅಂದರೆ ನೀವು ಈ ಜಾಗದಲ್ಲಿ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಅದನ್ನು ಯೂಸ್ ಮಾಡೋದಾದ್ರೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ನಾನು ಇದಕ್ಕೆ ಎರಡು ಪೀಸ್ ಅಷ್ಟು ನಾನು ಇದಕ್ಕೆ ಅಲೋವೆರಾನ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಇದು ಮೇನ್ ಇಂಗ್ರೀಡಿಯೆಂಟು ಗ್ಲಿಸರಿನು. ಇದು ತುಂಬಾನೇ ಒಳ್ಳೇದು ಸ್ಕಿನ್ನಿಗೆ. ನಮ್ಮ ಸ್ಕಿನ್ನನ್ನು ನಮಗೆ ಮಾಯ್ಶ್ಚರೈಸ್ ಮಾಡುತ್ತೆ, ಮತ್ತೆ ನಮ್ಮ ಈ ಸ್ಕಿನ್ ಒರಟುತನ ಏನಿರುತ್ತೆ ಒಂದು ಹಾರ್ಡ್ನೆಸ್ ಅನ್ನ ತೆಗೆದು ಸಾಫ್ಟ್ ಆಗಿ ಕನ್ವರ್ಟ್ ಮಾಡುತ್ತೆ. ಮತ್ತೆ ಈ ನಮ್ಮ ಸ್ಕಿನ್ನಲ್ಲಿ ಏನೇನು ಸುಕ್ಕುಗಳಿರುತ್ತೆ ನೋಡಿ, ಈ ನಮಗೆ ಕೆಳಗಡೆ ಹ್ಯಾಂಗ್ ಆಗಿರೋದು, ಇದನ್ನೆಲ್ಲ ನಮ್ಮ ಸ್ಕಿನ್ ಅನ್ನ ಟೈಟ್ ಮಾಡಿ ಯಂಗ್ ಏಜ್ ರೀತಿಯಾಗಿ ಸ್ಕಿನ್ ನಮಗೆ ಟೈಟ್ ಆಗುತ್ತೆ. ಅಂದ್ರೆ ನಮಗೆ ಏನ್ ಲೂಸ್ ಆಗಿರೋ ಸ್ಕಿನ್ ಇರುತ್ತೆ ಅದು ನಮಗೆ ಟೈಟ್ ಆಗುತ್ತೆ. ಇದನ್ನ ನಾನು ಗ್ಲಿಸರಿನ್ ಎರಡು ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಮತ್ತೆ ಕಾಫಿ ಪೌಡರ್ ಅನ್ನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಕಾಫಿ ಪೌಡರು ಸಾಕಾಗತ್ತೆ. ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಆ ನೀರನ್ನ ಸೇರಿಸೋದು ಬೇಡ ಇಲ್ಲಿ. ಇಷ್ಟನ್ನ ಹಾಗೆ ಮಿಕ್ಸಿ ಮಾಡ್ಕೊಂಡು ನಾವು ಯಾವ ಒಂದು ಸರ್ಫೇಸಿಗೆ ಯೂಸ್ ಮಾಡ್ತೀವಿ, ಫೇಸಿಗೆ ಯೂಸ್ ಮಾಡೋದಾದಾಗ ಫೇಸನ್ನ ಚೆನ್ನಾಗಿ ವಾಶ್ ಮಾಡಿ ಸೋಪ್ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಒರೆಸ್ಕೊಂಡು ನಂತರ ನಾವು ಇದನ್ನ ಅಪ್ಲೈ ಮಾಡ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇದು ನೀವು ಬೇಕಿದ್ರೆ ಬ್ರಷ್ ಇರುತ್ತಲ್ಲ, ಫೇಸ್ ಪ್ಯಾಕ್ ಬ್ರಷ್, ಅದ್ರಲ್ಲಿ ಕೂಡ ಹಾಕೋಬಹುದು. ನಾನು ಈ ಸ್ಪೂನ್ನಲ್ಲೇ ಹಾಕೊಳ್ತಾ ಇದ್ದೀನಿ. ಇನ್ನು ತೆಳು ಬೇಕಿದ್ರೆ ನೀವು ಇದನ್ನ ತೆಳು ಕೂಡ ಸ್ವಲ್ಪ ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಹಚ್ಚಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗೋ ಹಾಗೆ ಇದನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಇದರ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ಇದ್ರ ಮೇಲೆ ನಾನು ಒಂದು ಟಿಶ್ಯೂ ಪೇಪರ್ ಅನ್ನ ಹಾಕೊಳ್ತಾ ಇದ್ದೀನಿ. ನೀವು ಅಷ್ಟೇ, ಯಾಕೆಂದ್ರೆ ಇದು ಆ ಕಡೆ ಈ ಕಡೆ ಬೀಳೋದು ಅದೆಲ್ಲ ಆಗೋದು ಬೇಡ. ಇದು ಚೆನ್ನಾಗಿ ನಮ್ಗೆ ಡ್ರೈ ಆಗೋ ತನಕ ಇದು ನಮ್ಮ ಸ್ಕಿನ್ ಮೇಲೆ ಇರ್ಬೇಕಾಗತ್ತೆ. ತುಂಬಾ ಲಾಂಗ್ ಟೈಮ್ ಇಡೋದು ಬೇಡ. ಇದು ಚೆನ್ನಾಗಿ ಡ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ನಮ್ಗೆ. ಆಗ ನಮ್ಗೆ ಈ ಟಿಶ್ಯೂನ ರಿಮೂವ್ ಮಾಡೋದು ಅಷ್ಟೇನೆ. ತುಂಬಾ ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತಾನೆ ಹೇಳ್ಬೋದು. ತುಂಬಾ ಒಂದು ನಮ್ಗೆ ಗ್ಲೋಯಿಂಗ್ ಕೊಡುತ್ತೆ. ಮತ್ತೆ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಇದ್ರ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಫೇಸ್ಗೆ ನಾವು ಹಾಕೊಂಡಾಗ ಫೇಸ್ ಪ್ಯಾಕ್ಗಳನ್ನ ನಾವು ಮಾತಾಡಬಾರ್ದು. ಮಾತಾಡೋದ್ರಿಂದ ನಮ್ಮ ಸ್ಕಿನ್ನು ಅಲ್ಲಲ್ಲಿ ಮತ್ತೆ ಸುಕ್ಕು ಜಾಸ್ತಿ ಆಗುತ್ತೆ. ಸೊ ಯಾವುದೇ ರೀತಿಯ ನೀವು ಫೇಸ್ ಪ್ಯಾಕ್ ಹಾಕುವಾಗ ನೀವು ಮಾತಾಡಬಾರ್ದು. ಸೊ ನೋಡ್ತಾ ಇದ್ದೀರಲ್ಲ, ಈಗ ಚೆನ್ನಾಗಿ ಡ್ರೈ ಆಗಿದೆ. ನಾನು ತೆಗ್ದಿದ್ದೀನಿ ಟಿಶ್ಯೂ ಪೇಪರಿಂದ. ಈಗ ನಾನು ಕೈನ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ. ನಾನು ಒಂದೇ ಕೈಗೆ ಅಪ್ಲೈ ಮಾಡಿದ್ದೆ. ತುಂಬಾ ಒಂದು ಒಳ್ಳೆ ಫೇಸ್ ಪ್ಯಾಕು, ಖಂಡಿತ ಯೂಸ್ ಮಾಡಿ. ಪಿಗ್ಮೆಂಟೇಷನ್ ಇರೋರಿಗೂ ಕೂಡ ಇದು ತುಂಬಾನೇ ವರ್ಕ್ ಆಗುತ್ತೆ. ಹಾಕ್ತಾ ಬಂದಾಗ ನಮ್ಗೆ ಗ್ಲೋಯಿಂಗ್ ಸ್ಕಿನ್ ಕೊಡ್ತಾ ಇದ್ದಂಗೆ ಆ ನಮ್ಮ ಒಂದು ಕಪ್ಪು ಕಲೆ, ಆ ಒಂದು ಪಿಂಪಲ್ಸ್ ಈ ಥರ ಎಲ್ಲ ಏನೇ ಇದ್ರೂ ಹೊಟ್ಟೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಎರಡು ಕೈಯನ್ನು ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಕೈಯನ್ನು ನಾನು ಸೋಪ್ ಹಾಕಿ ವಾಶ್ ಮಾಡಿ ಮಾಡಿರೋದು. ಆದ್ರೆ ಇದಕ್ಕೆ ಫೇಸ್ ಪ್ಯಾಕ್ ಹಾಕಿದೆ, ಇದಕ್ಕೆ ನಾನು ಹಾಕಿರ್ಲಿಲ್ಲ. ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಂತ ತಿಳ್ಕೊಳ್ತೀನಿ. ಖಂಡಿತ ಟ್ರೈ ಮಾಡಿ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. Thank you for watching. Have a nice day. Take care. Bye bye.